ಅಣ್ಣ ಕಳೆಂಜ ನಲ್ಪಾಪೆ. ಕಳೆಂಜೆ ಕಳೆಂಜೆ ನೋ ಕಳೆಂಜೆ ಉಲು ಪಟ್ಟೋಂಡೆ ಕಳೆಂಜೆ ಉಲು ಬಲತೋಂಡೆ ಕಳೆಂಜೆ ಬಪ್ರ ಪುಟ್ಟಾಂಡೆ ಕಳೆಂಜ ಸುಮತ್ ಬಳಕ್ಯಾಂಡೆ ಕಾಲಿ ಕಳೆಂಜ ಅಮ್ಮೆ ಬಿರ್ಮೇಲೆ ಕಳೆಂಜೆ ಪುಟ್ಟ ಮಗೇನೋ ಕಳೆಂಜೆ ಮನಂತರ ಸುಮಗೆ ಆಟಿ ಮುಪ್ಪದಿನ ಕಳೆಂಜೆ ನಾಲೆ ರಾಜೋಟೆ ಕಳೆಂಜೆ ನಟ್ಟೋನ್ ಪರ್ವೇನೋ ಕಳೆಂಜೆ ಬೇಡೋನ್ ಪರ್ವೇನ್ ಕಳೆಂಜೆ ಮರಿ ಕಳೆ ಬೋಂಡೆ ಕಳೆಂಜೆ ಬೀರಿ ಬೋಂಡೆ ಆಟಿ ಮುಪ್ಪದಿನ ಕಳೆಂಜೆ ನಾಲೆ ರಜೋಟೆ ಕಳೆಂಜೆ ನಟ್ಟೋನ್ ಪರ್ವೇನೋ ಕಳೆಂಜೆ ಬೇಡೋನ್ ಪರ್ವೇನ್ ಕಳೆಂಜೆ ಸಣ ಮುಪ್ಪದಿನ ಕಳೆಂಜೆ ಮಾಮಿ ತೆಲ್ಲಾಲೆ ಬಾಪ್ರ ಪಳ್ಳಿಡ್ತು ಕಳೆಂಜೆ ಮಪ್ಪು ಸಂದ ಮುಟ್ಟ ಕಳೆಂಜೆ ಗಂಡಗಲ್ಪಾಯೆ ಕಳೆಂಜೆ ಸುಮಂದಿ ಕಪ್ಪಾಯ್ ಕಳೆಂಜೆ ಬರೆ ನಡಪಾಯೆ ಕಳೆಂಜೆ ಕುವೆ ಬರೆಪಾಯೆ ಭಾರತ ಕಂಡಂದೆ ಕಳೆಂಜ ಬಜ್ಜಿ ಬಲತ್ತಂಡ ಕಳೆಂಜ ಕೆಡತ ಕಂಡಂದೆ ಕಳೆಂಜ ಕುಳಿ ನಿಲ್ಕಂಡ ಕಳೆಂಜ ಮುಡಿತ ಕಂಡಂದೆ ಕಳೆಂಜ ದೊಡ್ಡ ಮೂರುಂಡ ಕುಪ್ಪೋಳು ಕಣ್ಣಾಂಡ ಕಳೆಂಜ ಕೆಸರ್ ಮೀಸಂಡ ಕಳೆಂಜ ಜವೇರಿ ಕಡ್ಡಾಂಡ ಕಳೆಂಜ ದಾರಗಿ ದಡ್ಡಾಂಡ ಕಳೆಂಜ ಪುಜ ಕಡುತ್ತಾಳ ಮಾನ್ಯ ಕುತ್ತಮಂತ ಕಳೆಂಜ ತಿರುವಟ್ ಪವಾಡ ಕಳೆಂಜ ಕತ್ತಂಜ ಕುತ್ತಮಂತ ಕಳೆಂಜ ಕಡಲ ಪವಾಡ ಪುಚ್ಚತ್ ಕುತ್ತಮಂತ ಕಳೆಂಜ ಪೇರಿಟ ಪವಾಡ್ ಕಳೆಂಜ ನಾಯಿತ ಕುತ್ತಮಂತ ಕಳೆಂಜ ಬುಟ್ಟಟ್ ಪವಾಡ ಮೂಡಾಯಿ ಪಡ್ಡೋ ಈ ಕಳೆಂಜೆ ಸೇತಾಯಿ ಪಡಕ ಈ ಕಳೆಂಜೆ ನಾಳೆ ಬಾಕಿಲಿಟ್ಟೆ ಕಳೆಂಜೆ ಮನೆ ಕಳೆಯೇನೋ ಕಳೆಂಜೆ ಕುಟ್ಟು ಕುತ್ತ ಮಂಡೆ ಮಾತು ಬೋಡ ಬೋಡ ಕಳೆಂಜ.
aatikelanja ಅನ್ನುವಂಥದ್ದು ಮೂಲತಃ ನಿಜವಾಗಿಯೂ ಒಂದು ದೈವಿಕ ಶಕ್ತಿ. ಆದರೆ ನಿಜವಾಗಿಯೂ ನಿಖರವಾಗಿ ಯಾವ ಶಕ್ತಿ ಅಂತ ಹೇಳುವಂಥದ್ದಕ್ಕೆ ಸರಿಯಾದ ಆಧಾರಗಳಿಲ್ಲ. ಒಂದು ದೈವಿಕ ಶಕ್ತಿ ಅನ್ನುವಂಥ ಒಂದು ಚಿತ್ರಣ ಮಾತ್ರ ನಮಗೆ ಸಿಗ್ತದೆ. ಆ ನಮ್ಮ ಸಂಧಿಯ ಪ್ರಕಾರ ಕಳೆಂಜನ ತಂದೆ ಬೆರ್ಮೆರೆ. ಬೆರ್ಮೆರೆ ಅಂದರೆ ನಮ್ಮ ತುಳುನಾಡಿನ ಮಹಾಶಕ್ತಿಗಳಲ್ಲಿ ಒಂದಾದಂಥ ಬೆರ್ಮೆರೆ. ಅಂದರೆ ದೇವರಿಗೆ ಸರಿಸಮಾನರಾದಂತಹ ಒಂದು ಶಕ್ತಿ, ದೈವಿ ದೈವಿ ದೈವಗಳಿಗಿಂತಲೂ ಮೇಲೆ ಆ ದೇವರಿಗೆ ಸರಿಸಮಾನಾದಂತಹ ಬೆರ್ಮೆರೆ ಅಂತ ಹೇಳುವಂಥದ್ದು ತನ್ ಕಳೆಂಜನ ತಂದೆ ಅಂತ ಹೇಳ್ತಾರೆ. ಮತ್ತೆ ಕಳೆಂಜನ ತಾಯಿ ಯಾರು ಅಂತ ಕೇಳಿದ್ರೆ ಮಹಾಕಾಳಿ ಅಂತ ನಮ್ಮ ಸಂಧಿಯಲ್ಲಿ ಕೇಳಲಿಕ್ಕೆ ಸಿಗ್ತದೆ. ಹೀಗಾಗಿ ಕಳೆಂಜನ ಹೆಸರು ಕಳೆಂಜ, ಮತ್ತೆ ಮೂಲತಃ ಕಳೆಂಜ ಒಂದು ದೈವವೋ ದೇವರ ಸ್ವರೂಪವೋ ಏನು ಅಂತ ಒಂದು ನಿಖರವಾದ ಆಧಾರಗಳಿಲ್ಲ. ಕೆಲವರು ಕತೆ ಪ್ರಕಾರದಲ್ಲಿ ಹೇಳ್ತಾರೆ, ಈ ಬಲಿಚಕ್ರವರ್ತಿಯನ್ನ ಆ ನಾಶಗೊಳಿಸುವುದಕ್ಕೆ ಮಹಾವಿಷ್ಣು ಅವತರಿಸಿದಂಥ ಒಂದು ವಾಮನ ರೂಪ ಆಗಿರ್ಬೋದು ಅಂತಲೂ ಹೇಳ್ತಾರೆ. ಮತ್ತೆ ಬ್ರಹ್ಮನಿಂದ ಆ ಶಾಪ ಪಡೆದಂತಹ ಮಹೇಶ್ವರನು ಭಿಕ್ಷಾಟನೆಗಾಗಿ ಭೂಮಿಗೆ ಬಂದ ಅಂತ ಈ ತರ ಕೂಡ ಹೇಳ್ತಾರೆ. ಆದ್ರೆ ನಮ್ಮ ಸಂಧಿಯಲ್ಲಿ ಇರುವ ಪ್ರಕಾರ aatikelanja ಅಂತ ಹೇಳುವುದು ಹೇಳುವುದು ಬಿರ್ಮೆರು ಮತ್ತು ಮಹಾಕಾಳಿಯ ಒಂದು ಚೈತನ್ಯ ರೂಪ ಅಂತ ಮಾತ್ರ ಇರುವಂತದ್ದು. ಈ aatikelanja ಊರಿನಲ್ಲಿ ಯಾಕೆ ಬರ್ತದೆ ಅಂತ ಹೇಳಿದ್ರೆ, ತುಳುವನಾಡಿ ತುಳುನಾಡಿನಲ್ಲಿ ಆ ಆಟಿ ತಿಂಗಳು ಅನ್ನುವಂಥದ್ದು ಬಹಳ ಕಷ್ಟಕರವಾದಂತಹ ಒಂದು ತಿಂಗಳು. ಅಂದ್ರೆ ಆ ಬಹಳ ಮಳೆ ಬರುವಂಥದ್ದಾಗಿರ್ಬೋದು, ಆ ಜಾನುವಾರು, ಮಾನವರಿಗೆ, ಕೃಷಿಗಳಿಗೆ ಆ ರೋಗ ರುಜಿನಗಳು ಹೆಚ್ಚಾಗಿ ಬರುವಂತಹ ಈ ಕಾಲದಲ್ಲಿ ಈ ಕಳೆಂಜನ ರೂಪದಲ್ಲಿ ಒಂದು ದೈವಿಕ ಶಕ್ತಿ ತಮ್ಮ ಮನೆಗೆ ಬಂದು ಆ ಮಾರಿಯನ್ನ, ಅಂದ್ರೆ ಈ ರೋಗ ರುಜಿನಗಳನ್ನ ನಮಗೆ ಬಾಧಿಸುವಂತಹ ಈ ಕಷ್ಟಗಳನ್ನ ಆ ತುಳುವನಾಡಿನಲ್ಲಿ ಮಾರಿ ಅಂತ ಹೇಳ್ತಾರೆ. ಈ ಮಾರಿಯನ್ನ ದೂರ ಮಾಡುವುದಕ್ಕೆ aatikelanja ಮನೆ ಮನೆಗೆ ಬರ್ತಾನೆ. ಮನೆ ಮನೆಯಲ್ಲಿ ಭೇಟಿ ಕೊಟ್ಟು aatikelanja ಆ ತೆಂಬರೆಯ ಸದ್ದಿನೊಂದಿಗೆ aatikelanja ತಮ್ಮ ಮನೆಯಲ್ಲಿ ಕುಣಿದ್ರೆ ಆ ಮನೆಯಲ್ಲಿರುವಂತ ಆ ಮನೆ ಮಂದಿಗೆ ಬಾಧಿಸುವಂತ ಕಷ್ಟ ಮತ್ತು ಕೃಷಿ ಬೆಳೆಗಳಿಗೆ ಆಗುವಂತ ಹಾನಿಯನ್ನ ಆ aatikelanja ದೂರ ಮಾಡ್ತಾನೆ ಅನ್ನುವಂಥ ನಂಬಿಕೆಯೊಂದಿಗೆ ಈ ತುಳುನಾಡಿನ ಆ ಹನ್ನೆರಡು ತಿಂಗಳಲ್ಲಿ, ವರ್ಷದ ಹನ್ನೆರಡು ತಿಂಗಳಲ್ಲಿ ಒಂದು ತಿಂಗಳಾದಂಥ ಆಟಿ ತಿಂಗಳಲ್ಲಿ aatikelanja ಮನೆ ಮನೆಗೆ ಭೇಟಿಯನ್ನ ನೀಡ್ತಾನೆ. ಆಟಿಕಳೆಂಜನು ಮನೆಗೆ ಭೇಟಿ ನೀಡುವಾಗ ಬಹಳ ಸಂತೋಷದಿಂದ ಎದುರುಗೊಳ್ತಾರೆ ಮನೆ ಮನೆ, ಪ್ರತಿ ಮನೆಯಲ್ಲೂ ಕೂಡ. ಮತ್ತೆ ನಾವು ಉಪಯೋಗಿಸುವಂಥ ಮನೆಯಲ್ಲಿ ಉಪಯೋಗಿಸುವಂಥ ಧನಧಾನ್ಯಗಳೇನಿದೆಯೋ ಅದನ್ನೆಲ್ಲವನ್ನ ಆಟಿಕಳಂಜನಿಗೆ ನೀಡ್ತಾರೆ. ಉದಾಹರಣೆಗೆ ಅಕ್ಕಿ, ಈಗ ಭತ್ತ ಇಲ್ಲ, ಭತ್ತ ಇರುವಂತಹ ಕಾಲದಲ್ಲಿ ಭತ್ತ ಕೂಡ ಕೊಡ್ತಾ ಇದ್ರು. ಅಕ್ಕಿ, ಭತ್ತ, ಆ ಮೆಣಸು, ಆ ಹುಳಿ, ಉಪ್ಪು, ಮತ್ತೆ ಅರಶಿನ ಕೊಂಬು, ಈ ಥರದ್ದೆಲ್ಲ ನೀಡ್ತಾರೆ. ಯಾಕೆಂದ್ರೆ ಯಾವ ರೂಪದಲ್ಲಿ ಅಂದ್ರೆ ನಮ್ಮ ಯಾ ಮನೆಯಲ್ಲಿರುವಂಥ ಯಾವ ವಸ್ತುವಿನಲ್ಲಿ ಆ ಮಾರಿ ಇದ್ದರೂ ಕೂಡ ಅದನ್ನು ನಾವು ಕಳೆಂಜನಿಗೆ ದಾನ ನೀಡುವ ಮೂಲಕ ಆ ಮಾರಿಯನ್ನ ಕಳೆಂಜ ತಗೊಂಡು ಹೋಗ್ಲಿ ಅಂತ ಹೇಳುವಂತ ಒಂದು ದಾನ ಕೊಡುವಂತ ಕ್ರಮ. ಜೊತೆಗೆ ತೆಂಗಿನಕಾಯಿ, ಹಣ ಈ ಥರದ್ದನ್ನು ಕೂಡ ನೀಡ್ತಾರೆ. ಮತ್ತೆ ಕಳೆಂಜ ಮನೆಯ ಅಂಗಳದಲ್ಲಿ ಕುಣಿದು ಅಂಗಳದಿಂದ ಹೊರಡುವಂತ ಸಂದರ್ಭ, ಅಂದ್ರೆ ಕುಣಿದು ಒಂದು ಓಡುವಂತ ಒಂದು ಸಂದರ್ಭ ಬರ್ತದೆ. ಆ ಕೊನೆಯಲ್ಲಿ ಒಂದು ಬೂದಿಯ ಮುದ್ದೆಯನ್ನ ಕಳೆಂಜನ ಸತ್ರಕ್ಕೆ ಬಿಸಾಡುವಂತ ಒಂದು ಕ್ರಮ ಇದೆ.
ಈಚೆ ಕೇರಳದ ಭಾಗಗಳಿಗೆ ಹೋದರೆ ಒಂದು ನೆನೆಬತ್ತಿಯನ್ನು ಆ ಅಂಗಳದಲ್ಲಿಟ್ಟು ಬೂದಿಯ ನೀರನ್ನು ಮಾಡಿ ಅದರ ಸುತ್ತ ಚೆಲ್ಲುವಂಥ ಕ್ರಮವೂ ಇದೆ. ಈಚೆ ನಮ್ಮ tulunadu ಇನಲ್ಲಿ ಆ ಬೂದಿಯ ಒಂದು ಮುದ್ದೆಯನ್ನು ಒಂದು ಚೆಂಡಿನ ರೂಪದಲ್ಲಿ ಮಾಡಿ ಕಳೆಂಜನ ಸತ್ರಕ್ಕೆ ಬಿಸಾಡುವಂತಹ ಒಂದು ಪದ್ಧತಿ ಇದೆ. ಅಂದರೆ ಆ ಬೂದಿಯ ಅಚ್ಚು ಆ ಕಳೆಂಜ ಹೋದ ದಾರಿಯಲ್ಲಿ ಅಥವಾ ಅವನ ಸತ್ರದಲ್ಲಿ ನಾವು ಕಂಡ್ರೆ ನಮ್ಮ ಮನೆಯ ಮಾರಿ ಹೋಯಿತು ಎನ್ನುವಂಥ ಒಂದು ಸಾಕ್ಷಿ ಅಂತ ಅದಕ್ಕೆ ಅರ್ಥ. ಈ ಆಟಿ ಕಳೆಂಜನ ಒಂದು ನರ್ತನ ಸೇವೆಯನ್ನು, ಈ ಊರಿನ ತಿರುಗಾಟವನ್ನು ನಾವು ಒಂದು ಸಾಧಾರಣ ಒಂದು ಹದಿನೈದು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೇವೆ. ಈ ಮಂಡೆಕೋಲು ಗ್ರಾಮಸ್ಥರಾದಂತಹ ನಾವು ಈ ಗ್ರಾಮಕ್ಕೆ ಸಂಬಂಧಪಟ್ಟು ಬಜಪಿಲ ಶ್ರೀ ಉಳ್ಳಾಕುಲ ಕ್ಷೇತ್ರದಲ್ಲಿ ಆ ದೈವದ ಚಾಕರಿ ಮಾಡುವವರು ಈ ಗ್ರಾಮದಲ್ಲಿ ಇರುವಂತಹ ಆಟಿಕಲಂಜನ ಸುತ್ತಾಟ ಆಗಿರ್ಬೋದು, ಕಾವೇರಿ ಪುರುಷನ ಸುತ್ತಾಟ ಆಗಿರ್ಬೋದು, ದೈವ ನರ್ತನ ಸೇವೆಯನ್ನ ಆಗಿರ್ಬೋದು, ಇದನ್ನು ಮಾಡಿಕೊಂಡು ಬರುವುದು ಪದ್ಧತಿ. ಇತ್ತೀಚೆಗೆ ಒಂದು ಮೂರು ವರ್ಷದಿಂದ ನಾನು ದೈವದ ಆ ಉಳ್ಳಾಕುಲು ದೈವದ ನರ್ತನ ಸೇವೆಯನ್ನು ಮಾಡ್ತಾ ಇದ್ದೇನೆ. ಆದರೆ ಈ ಆಟಿಕಲಂಜನ ವೇಷವನ್ನು ಸಾಧಾರಣ ಹದಿನೈದು ವರ್ಷಗಳಿಂದ ನಾವು ಈ ಊರಲ್ಲಿ ಮಾಡ್ತಾ ಇದ್ದೇವೆ. ಈ ಕಲೆಂಜನ ಪ್ರಾರಂಭವನ್ನ ಆಟಿ ತಿಂಗಳ ಐದರ ನಂತರ ನಾವು ಪ್ರಾರಂಭಿಸ್ತೇವೆ. ಐದರ ನಂತರ ನಮ್ಮ ಗ್ರಾಮ ದೇವಸ್ಥಾನವಾದಂತಹ ಬಜಪ್ಪಿಲ ಉಳ್ಳಾಕುಲ ಸ್ಥಾನ ಚಾವಡಿಗೆ ಹೋಗಿ ಅಲ್ಲಿ ದೇವರಿಗೆ ದೈವಗಳಿಗೆ ತಲೆಬಾಗಿ ನಾವು ಕಳೆಂಜನ ವೇಷವನ್ನು ಧರಿಸುವುದರ ಮೂಲಕವಾಗಿ ಅಲ್ಲಿಂದ ಪ್ರಾರಂಭಿಸ್ತೇವೆ. ತದನಂತರ ನಮ್ಮ ಎಲ್ಲ ಗ್ರಾಮದ ಮನೆಗಳಿಗೆ ಭೇಟಿ ಕೊಟ್ಟು ಕೊನೆಯ ದಿವಸ ನಮ್ಮ ಮನೆಯಲ್ಲಿ ಬೆಳಿಗ್ಗೆ ದೇವರ ಮನೆಯಲ್ಲಿ ದೀಪವನ್ನು ಹೊತ್ತಿಸಿ ಆ ಕಳೆಂಜನ ವೇಷವನ್ನು ಧರಿಸಿ ಮನೆಯಿಂದಲೇ ಹೊರಡುವಂಥ ಪದ್ಧತಿ. ಮನೆಯಿಂದ ಹೊರಡುವಾಗ ನಾವು ಕೂಡ ಈ ಗ್ರಾಮದಲ್ಲಿ ಏನು ಆಚರಣೆಯನ್ನು ಮಾಡ್ತಾ ಬರ್ತಾ ಇದ್ದಾರೋ ಅದನ್ನು ನಾವು ನಮ್ಮ ಮನೆಯಲ್ಲಿ ಕೂಡ ಮಾಡಬೇಕು. ಅಂದರೆ ಈ ಊರಿನಲ್ಲಿ ಸಿಕ್ಕಿದಂಥ ಸುವಸ್ತುಗಳನ್ನು, ಆ ಊರಿನಲ್ಲಿ ಹೋಗಿ ಬಂದಂತಹ ಕಳೆಂಜನ ವೇಷವನ್ನು ನಾವು ಮನೆಗೆ ತಕೊಂಡು ಹೋಗುವುದರ ಕಾರಣ ಇಲ್ಲಿಯವರೆಗೆ ನಾವು ಊರಿನಿಂದ ತಕೊಂಡು ಬಂದಂತಹ ಮಾರಿ ನಮ್ಮ ಮನೆಯಲ್ಲಿದೆ ಅಂತ ಅರ್ಥ. ಹಾಗಾಗಿ ಕೊನೆಯ ದಿವಸ ಆ ನಾವು ಆಟಿ ಕಳೆಂಜನ ವೇಷವನ್ನು ಮನೆಯಿಂದಲೇ ಹೊರಡಿಸಬೇಕು. ಅಂದರೆ ಆ ಊರಿನಲ್ಲಿದ್ದ ಮಾರಿಯನ್ನು ನಮ್ಮ ಮನೆಗೆ ತಂದು ನಮ್ಮ ಮನೆಯಿಂದ ವಾಪಸ್ ಕಳಿಸುವಂಥ ಒಂದು ಪದ್ಧತಿ. ಅವತ್ತು ಕೊನೆಯ ದಿವಸ ನಮ್ಮ ಮನೆಯಿಂದ ಮಾರಿ ಕಳಿಸಿ ಗ್ರಾಮದಲ್ಲಿರುವಂತಹ ಒಂದು ಹತ್ತಿರವಿರುವಂತಹ ಒಂದು ಹತ್ತು ಹದಿನೈದು ಮನೆಗಳಿಗೆ ಹೋಗಿ ನರ್ತಿಸಿ ಕೊನೆಗೆ ಆ ಹೊಳೆ ಬದಿಗೆ ಹೋಗಿ ಕಳೆಂಜನನ್ನ ಬೀಳ್ಕೊಡುವ ಒಂದು ಕಾರ್ಯಕ್ರಮ ಕೂಡ ಆ ಇರ್ತದೆ.
ಜೋಡು ಬೋಳಗಳಂಜ ದುಂಬಗಬಲ, ಜೋಡು ಬೋಳಗಳಂಜ ದುಂಬಗಬಲ.
ಅವತ್ತು ರಾತ್ರಿ ನಮ್ಮ ಹಿರಿಯರಿಗೆ ಬಡಿಸಿ ಹಿರಿಯರ ಆಶೀರ್ವಾದವನ್ನು ಬೇಡಿಕೊಂಡು ಆ ಕಳೆಂಜನ ಆ, ನರ್ತನ ಸೇವೆಯನ್ನು ಮಾಡಿದವರಿಗೆ ದೃಷ್ಟಿಯನ್ನು ತೆಗೆದು ಆ ಜಲಸ್ನಾನ ಮಾಡಿ ಬರುವಂಥ ಒಂದು ಪದ್ಧತಿಗಳನ್ನು ಕೂಡ ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದಿರುತ್ತಾರೆ. ನಾವು ಕೂಡ ಆಚರಿಸ್ತಾ ಇದ್ದೇವೆ. ಇದನ್ನು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಒಂದು ತಿಳಿಸುವಂತ ಕಲಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ವಿಶೇಷವಾದಂತಹ ಈ tulunadu ಇನ ಆಚರಣೆಗಳು ಆ ನಿಲ್ಲಬಾರದು ಎನ್ನುವಂಥ ನಿಟ್ಟಿನಲ್ಲಿ, ಇಂತಹ ಒಳ್ಳೆಯ ಸಂಪ್ರದಾಯಗಳು ಅಳಿಸಿ ಹೋಗಬಾರದು ಎನ್ನುವಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಎಲ್ಲರ ಸಹಕಾರವನ್ನು ಕೂಡ ಈ ಒಂದು ಆ ಸಂಪ್ರದಾಯಗಳಿಗೆ ಆ ಇರಬೇಕು ಎನ್ನುವಂಥ ರೀತಿಯಲ್ಲಿ ಬೇಡಿಕೊಳ್ತಾ ಇದ್ದೇವೆ.